ಬೆಂಗಳೂರು ಮಹಾನಗರದ ಚಾಮರಾಜಪೇಟೆಯ ಗುಡ್ಸೆಡ್ ರೋಡ್ನಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು ಎಂಬತ್ತೈದು ವರ್ಷದ ಹಿಂದೆ ವಿಕ್ಟೋರಿಯಾ ರಾಣಿಯವರು ಅಲ್ಲೊಂದು ಪಶು ಸಂಗೋಪನಾ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದು. ಅದನ್ನು ಕಾನೂನು ಬಾಹಿರವಾಗಿ ಅಲ್ಲಿಯ ಆ ಭಾಗದ ಎಮ್ ಎಲ್ ಎಗಳಾದಂಥ ಜಮೀರ್ ಅಹ್ಮದ್ ಇವರು ಅದನ್ನು ಅತಿಕ್ರಮವಾಗಿ ವಕ್ಫ್ ಬೋರ್ಡಿಗೆ ಟ್ರಾನ್ಸ್ಫರ್ ಮಾಡಿದ್ದು ಇದೊಂದು ಖಂಡನೀಯವಾದ. ಶ್ರೀರಾಮ್ ಸೇನೆ ಸಂಘಟನೆ ಆ ಪಶುಸಂಗೋಪನಾ ಆಸ್ಪತ್ರೆಯ ಎದುರುಗಡೆನೆ ಒಂದು ಪ್ರತಿಭಟನೆಯನ್ನು ಮಾಡಿ ಅಲ್ಲಿಯ ನಾಗರಿಕರನ್ನು ಒಳಗೊಂಡು ಅಧ್ಯಯನ ಮಾಡಿದಾಗ ಒಬ್ಬ ಅದನ್ನು ನೂ ಜಾಗವನ್ನು ಸುಮಾರು ಹೆಚ್ಚು ಕಡಿಮೆ ಐದು ಎಕರೆ ಜಾಗವನ್ನು ದಾನವನ್ನು ಕೊಟ್ಟಿದ್ದು ಅದು ಅದು ಕೂಡ ಗೊತ್ತಾಯಿತು. ಸೊ ಈಗ ಅದರದ್ದೆಲ್ಲ ದಾಖಲೆಗಳನ್ನು ತಗೊಂಡು ಹಿರಿಯ ವಕೀಲರಾದಂಥ ಪ್ರೇಮಿಳಾ ನೇಸರ್ಗಿಯವರ ಮೂಲಕ ಕೋರ್ಟ್ ಮೂಲಕ ನಾವು ಇವತ್ತು ಸ್ಟೇ ತಂದಿದ್ದೀವಿ, ಸ್ಥಗಿತಗೊಳಿಸಿದ್ದೀವಿ. ಇದೇ ಮಾದರಿಯಲ್ಲಿ ಬೆಂಗಳೂರು ನಗರದಲ್ಲಿ ಕಾನೂನು ಬಾಹಿರವಾಗಿ ಸರ್ಕಾರಿ ಜಾಗವನ್ನು ಅಥವಾ ಈ ರೀತಿಯ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥದ್ದನ್ನು ವಕ್ಫ್ ಬೋರ್ಡಿಗೆ ಟ್ರಾನ್ಸ್ಫರ್ ಮಾಡಿದ್ದು ಸಾಕಷ್ಟು ಗಮನಕ್ಕೆ ಬಂದಿದೆ. ಸೊ ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡುವಂಥ ನಿರ್ಧಾರ ಮಾಡಿದ್ದೀವಿ. ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಇಮ್ಮಿಡಿಯೇಟ್ ಸ್ಟೇ ಕೊಟ್ಟಿದ್ದರಿಂದ ಅದನ್ನು ವಕ್ಫ್ ಬೋರ್ಡ್ನಿಂದ ವಾಪಸ್ ಪಶು ಸಂಗೋಪನಾ ಆಸ್ಪತ್ರೆಗೆ ಒಪ್ಪಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಶ್ರೀರಾಮ್ ಸೇನೆ ಸಂಘಟನೆಯಿಂದ ಪಶುಸಂಗೋಪನಾ ಸಚಿವರಿಗೆ ಮತ್ತು ಪಶುಸಂಗೋಪನಾ ಕಾರ್ಯದರ್ಶಿಯವರಿಗೆ ಮನವಿಯನ್ನು ನಾವು ಸಲ್ಲಿಸಿದ್ದೀವಿ ಅನ್ನೋದು ಇಲ್ಲಿ ಇಲ್ಲಿ ಉಲ್ಲೇಖವನ್ನು ಮಾಡ್ತಾ ಇದ್ದೀವಿ.